ನಮಸ್ಕಾರ. ಶಾಸ್ತ್ರಂ ಶಾರೀರಮೀಮಾಂಸಂ ದೇವಸ್ತು ಪರಮೇಶ್ವರ ಆಚಾರ್ಯ ಶಂಕರಾಚಾರ್ಯ ಸ್ವಂತು ಮೇ ಜನ್ಮ ಜನ್ಮನಿ. ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುತ್ತಾ, ನೋಡಿ, ನಾವು 2025ನೇ ಇಸ್ವಿಯನ್ನ ನೋಡ್ತಾ ಕಳೆದಿದ್ದೇವೆ. 2026ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. 2026ನೇ ವರ್ಷ, ಈ ಒಂದು ವರ್ಷದಲ್ಲಿ ಆಗುವಂತಹ ಗ್ರಹಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಫಲಾಫಲಗಳನ್ನು ಅದು ಕೊಡಬಹುದು ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡ್ತಾ, ಈಗ ನಾವು ಒಂದು ವರ್ಷದಲ್ಲಿ ವರ್ಷದ ಭವಿಷ್ಯವನ್ನು ತಿಳ್ಕೋಬೇಕು ಅಂತಂದ್ರೆ ಪ್ರಧಾನವಾಗಿ ಗುರುವಿನ ಒಂದು ಸಂಚಾರವನ್ನ ನಾವು ಗಣನೆಗೆ ತಗೋಬೇಕಾಗ್ತದೆ. ಅದರ ನಂತರದಲ್ಲಿ ಶನಿಯ ಒಂದು ಬದಲಾವಣೆಯನ್ನ, ಶನಿಯ ಸಂಚಾರವನ್ನ ಮತ್ತೆ ರಾಹುಕೇತುಗಳ ಸಂಚಾರವನ್ನ ಪ್ರಧಾನವಾಗಿ ನಾವು ಗಮನದಲ್ಲಿ ಇಟ್ಕೊಂಡು ಒಂದು ವರ್ಷ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾಗಿರುವಂತಹ ಫಲಾಫಲಗಳನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಅದರಲ್ಲಿ 2025ನೇ ವರ್ಷದಲ್ಲಿ ನಮಗೆ ರಾಹುಕೇತುಗಳ ಬದಲಾವಣೆ ಆಯಿತು. ರಾಹು ಕುಂಭದಲ್ಲಿ, ಕೇತು ಸಿಂಹದಲ್ಲಿ, ಶನಿ ಬದಲಾವಣೆ ಆಯಿತು ಮಾರ್ಚ್ ತಿಂಗಳಲ್ಲಿ 2025, ಅದು ನಮಗೆ ಮೀನದಲ್ಲಿ ಆಗಿರುವಂಥದ್ದು. ಗುರುವಿನ ಬದಲಾವಣೆ ಸಹಜವಾಗಿ ಏಪ್ರಿಲ್ ತಿಂಗಳಲ್ಲಿ ನಮಗೆ ಮಿಥುನದಲ್ಲಿ ಗುರುವಿನ ಸಂಚಾರ ಆಗ್ತಿರುವಂಥದ್ದು. ಈಗ ಕಡೆಯದಾಗಿ ಡಿಸೆಂಬರ್ ತಿಂಗಳವರೆಗೆ ಗುರು ವಕ್ರಿಯಾಗಿ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಿರುವಂಥದ್ದು. ಈ ಎಲ್ಲ ಒಂದು ಗಮನವನ್ನ ಇಟ್ಕೊಂಡು ಮುಂದಿನ 26ನೇ ವರ್ಷದಲ್ಲಿ ಈ ಗುರುವಿನ ಸಂಚಾರ ಮಾತ್ರ ನಮಗೆ ಪ್ರಧಾನವಾಗಿರುವಂಥದ್ದು. ಜೂನ್ ತಿಂಗಳಲ್ಲಿ ಗುರುವಿನ ಸಂಚಾರ ಇರುವಂಥದ್ದು. ಅದು ಬಿಟ್ಟು ಡಿಸೆಂಬರ್ ತಿಂಗಳ ನಂತರದಲ್ಲಿ ನಮಗೆ ರಾಹುಕೇತುಗಳ ಸಂಚಾರ ಇರುವಂಥದ್ದು. ಹಾಗಾಗಿ ಒಟ್ಟಾರೆ 2026 ವರ್ಷದ ಒಂದು ಭವಿಷ್ಯವನ್ನ ಅಲ್ಲಿರುವಂತಹ ಗ್ರಹಗತಿಗಳನ್ನು ಚಿಂತನೆ ಮಾಡಿದ್ರೆ ಗುರುವಿನ ಸಂಚಾರ ಪ್ರಧಾನವಾಗಿ ನಾವು ತಗೊಂಡು, ಗುರು ಮಿಥುನದಲ್ಲಿ ಸಂಚಾರವನ್ನ ಮಾಡ್ತಿರ್ತಾನೆ ಜೂನ್ ತಿಂಗಳವರೆಗೆ. ಜೂನ್ ತಿಂಗಳ ನಂತರ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಾನೆ. ಇದನ್ನ ನಾವು ಜೂನ್ ತಿಂಗಳ ಮುಂಚೆ, ಜೂನ್ ತಿಂಗಳ ನಂತರದಲ್ಲಿ ಸರಿಸುಮಾರು 6 ತಿಂಗಳು ಮತ್ತೆ 6 ತಿಂಗಳು ಹೇಗೆ ಬದಲಾವಣೆಗಳು ಉಂಟಾಗತ್ತೆ ಅಂತ ಚಿಂತನೆಯನ್ನ ಮಾಡ್ತಾ, ಕರ್ಕಾಟಕ ರಾಶಿಯವರಿಗೆ ಈ ವರ್ಷವನ್ನ ನಾವು ನೋಡೋದಾದ್ರೆ ರಾಹುಕೇತುಗಳು 2ನೇ ಸ್ಥಾನ ಮತ್ತೆ 8ನೇ ಸ್ಥಾನದಲ್ಲಿ ಸಹಜವಾಗಿರುವಂಥದ್ದು, 9ನೇ ಸ್ಥಾನದಲ್ಲಿ ಶನಿ ಇರುವಂಥದ್ದು, ಗುರು ಜನ್ಮದಲ್ಲಿ ಸಂಚಾರವನ್ನು ಮಾಡುವಂಥದ್ದು. ಕರ್ಕಾಟಕ ರಾಶಿಯವರಿಗೆ ಒಂದು ರೀತಿ ಹೇಳಬೇಕು ಅಂತಂದ್ರೆ ಈ ವರ್ಷ ಸಮಸ್ಯೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದ್ರೆ ಪ್ರಾರಂಭದಲ್ಲಿ ವ್ಯಯಸ್ಥಾನದಲ್ಲಿ ಗುರು ಇದ್ದಾನೆ. ವ್ಯಯಸ್ಥಾನದಲ್ಲಿ ಸಂಚಾರ ಮಾಡ್ತಿರುವಂತಹ ಗುರು ವ್ಯಯವನ್ನ ಮಾಡಿಸ್ತಾನೆ. ವ್ಯಯವನ್ನ ಮಾಡಿಸ್ತಾನೆ ಅಂತ ಹೇಳಲಿಕ್ಕಿಂತ ಒಂದು ರೀತಿ 12ನೇ ಮನೆಯಲ್ಲಿದ್ದಾಗ ಕಷ್ಟಗಳು ಅನ್ನುವಂಥದ್ದು ಸಹಜವಾಗಿ ಬಂದರೂ ಕೂಡ ಆ ಕಷ್ಟವನ್ನ ಎದುರಿಸುವಂತಹ ಒಂದು ಬ್ಯಾಕ್ ಬೋನ್ ಸಪೋರ್ಟ್, ಬೆನ್ನಿನಲ್ಲಿ ಒಂದು ಶಕ್ತಿಯನ್ನ ಕೊಡುವಂತಹ ರೀತಿಯಲ್ಲಿ ಗುರುವಿನ ಸಂಚಾರ ಪ್ರಾರಂಭದಲ್ಲಿರುತ್ತೆ. ಅದಾದ ನಂತರ ಗುರು ಜನ್ಮದಲ್ಲೇ ಸಂಚಾರ ಮಾಡ್ತಾನೆ. ಜನ್ಮದಲ್ಲಿ ಸಂಚಾರ ಮಾಡಿದಾಗ ಗುರು ದುಃಖವನ್ನು ತಂದು ಕೊಡ್ತಾನೆ ಅಂತ ಶಾಸ್ತ್ರಗಳು ತಿಳಿಸ್ಕೊಡುತ್ತೆ. ಆ ಒಂದು ಚಿಂತನೆಯನ್ನ ಇಟ್ಕೊಂಡು 8ನೇ ಸ್ಥಾನವನ್ನ ನಾವು ಅನಿಷ್ಟ ಸ್ಥಾನ ಅಂತ ಕರಿತೇವೆ. 8ನೇ ಸ್ಥಾನದಲ್ಲಿ ರಾಹುವಿನ ಸಂಚಾರ ಆಗ್ತಿರ್ಬೇಕಾದ್ರೆ ಸಾಧಾರಣವಾಗಿ ನಾವು ರಾಹು ಇಲ್ಯೂಷನ್ ಅನ್ನ ಕೊಡುವಂತಹ ಗ್ರಹ, ಛಾಯಾಗ್ರಹ. ಹಾಗಾಗಿ ಯಾವುದು ನಮಗೆ ಒಳ್ಳೇದಲ್ವೋ ಅದನ್ನ ಸರಿ ಅಂತ ಅಂದುಕೊಂಡು ಅದಕ್ಕೆ ಹೋಗಿ ನಾವು ಕೈ ಹಾಕಿ ನಾವು ಕಳ್ಕೊಳ್ಳುವಂತಹ ಒಂದು ಸಾಧ್ಯತೆಯನ್ನು ತಂದುಕೊಡ್ತಾನೆ. 2ನೇ ಸ್ಥಾನ ಕುಟುಂಬ ಸ್ಥಾನ ಅಂತ ಕರಿತೀವಿ, ವಿತ್ತ ಸ್ಥಾನ, ಹಣಕಾಸಿನ ಸ್ಥಾನ, ಮಾತಿನ ಸ್ಥಾನ ಅಂತ ಕರಿತೀವಿ. ಅದರಲ್ಲಿ ಕೇತು. ಆನಂದವಾಗಿ ಕರ್ಕಾಟಕ ರಾಶಿಯವರಿಗೆ ಗುರು, ಶನಿ, ರಾಹು, ಕೇತು 4 ಜನರು ಕೂಡ ಒಂದು ರೀತಿ ಪ್ರತಿಕೂಲರಾಗಿದ್ದಾರೆ. ಪೂರ್ತಿ ಅನುಕೂಲ ಅಂತ ಹೇಳಲಿಕ್ಕಾಗಲ್ಲ, ಸ್ವಲ್ಪ ಮಟ್ಟಿಗೆ ಪ್ರತಿಕೂಲರೇ ಆಗಿದ್ದಾರೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಆರ್ಥಿಕವಾಗಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗಿರಬಹುದು, ಅಥವಾ ನಿಮಗೆ ಯಾರಿಗಾದರೂ ಸಹಾಯಾರ್ಥವಾಗಿ ಹಣವನ್ನು ಕೊಡಬೇಕು ಅಂತಂದರೆ ಅದನ್ನು ಮತ್ತೆ ನಿರೀಕ್ಷೆಯನ್ನು ಇಟ್ಕೊಂಡು ಕೊಡುವಂಥದ್ದು ಉಚಿತ ಅಲ್ಲ. ಮತ್ತೆ ಯಾವ್ದಾದ್ರು ಹೊಸದಾಗಿರುವಂತಹ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ಆ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಅಥವಾ ಹೊಸದಾಗಿರುವಂತಹ ಕೆಲಸವನ್ನು ಮಾಡಲಿಕ್ಕೆ ಮುಂಚೆ ಸ್ವಲ್ಪ ಎಚ್ಚರಿಕೆಯಿಂದ ನೋಡಿಕೊಳ್ಳುವಂಥದ್ದು ಉತ್ತಮ. ಕುಟುಂಬದಲ್ಲಿ ತುಂಬ ವೈಮನಸ್ಯಗಳು ಅನ್ನುವಂಥದ್ದು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಮಾತು ಅನ್ನುವಂಥದ್ರ ಮೇಲೆ ತುಂಬ ನಿಗಾ ಇರಬೇಕಾಗ್ತದೆ ಕರ್ಕಾಟಕ ರಾಶಿಯವರಿಗೆ. ಮಾತಿನಿಂದ ಕುಟುಂಬದಲ್ಲಿ ವೈಮನಸ್ಯಗಳು ಅನ್ನುವಂಥದ್ದು ಬರುವಂತಹ ಸಾಧ್ಯತೆ ಕಾಣ್ತದೆ. ಇನ್ನು ಈ 8ನೇ ಸ್ಥಾನದಲ್ಲಿ ರಾಹುವಿಂದ ರಾಹು 8ನೇ ಸ್ಥಾನದಲ್ಲಿ ಅನಾರೋಗ್ಯಗಳನ್ನು ಕೊಡುವಂತಹ ಸಾಧ್ಯತೆ, ಅನಿಷ್ಟ ಸ್ಥಾನ ಅಂತ ಕರೆದಿರುವಂಥದ್ದು. ಗುಹ್ಯ ಸ್ಥಾನದಲ್ಲಿ ಒಂದಷ್ಟು ಅನಾರೋಗ್ಯಗಳನ್ನು ಕೊಡುವಂಥದ್ದು, ಅಥವಾ ರಾಹು ವಿಶೇಷವಾಗಿ ನರಗಳಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಯನ್ನಾಗಿರಬಹುದು, ಅಥವಾ ಈ ಗ್ರಹಗಳನ್ನು ನಾವು ನೋಡಿದಾಗ ರಾಹುಕೇತುಗಳ ಪ್ಲೇಸ್ಮೆಂಟ್ಸ್ ಬಂದು ಸಂದುಗಳು ಅಂತ ಕರಿತೀವಿ. ಹಾಗಾಗಿ ಈ ಸಂದುಗಳಲ್ಲಿ ನೋವು ಬರುವಂಥದ್ದು, ಆರ್ಥರೈಟಿಸು ಇತ್ಯಾದಿ ಸಮಸ್ಯೆಗಳು, ಅನಾರೋಗ್ಯ ಬರುವಂತಹ ಸಾಧ್ಯತೆಗಳು. ಇನ್ನು ರಾಹುವಿನಿಂದ ಹೇಳುವಂಥದ್ದು ಚರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಅಥವಾ ಬೆನ್ನುಮೂಳೆಗೆ ಸಂಬಂಧಪಟ್ಟಿರುವಂತಹ ನೋವುಗಳು ಇತ್ಯಾದಿ ಬರುವಂಥದ್ದು. ಅಂದರೆ ಕುತ್ತಿಗೆಯಲ್ಲಿ ನೋವು ಬರುವಂಥದ್ದು ಅಥವಾ ಸೊಂಟದಲ್ಲಿ ನೋವು ಬರುವಂಥದ್ದು ಸಹಜವಾಗಿ, ಅಥವಾ ಚರ್ಮದಲ್ಲಿ ಒಂದಷ್ಟು ಅಲರ್ಜಿಕ್ ಆಗಿರುವಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಕರ್ಕಾಟಕ ರಾಶಿಯವರಿಗೆ ಇರುತ್ತೆ.
ಸರಿ, ಇಷ್ಟೆಲ್ಲ ಮಾಡಿದ್ರು ಕೂಡ ಜನ್ಮದಲ್ಲಿ ಗುರು ಇದ್ದಾನೆ, ಅವನನ್ನ ಪೂರ್ಣವಾಗಿ ಅಶುಭ, ಯಾವುದೇ ಶುಭ ಗ್ರಹಗಳು ಎಲ್ಲೇ ಇದ್ರೂ ಕೂಡ ಒಂದ್ ರೀತಿ ಶುಭ ಫಲವನ್ನೇ ಹೇಳಬೇಕು ಅನ್ನುವಂತಹ ಒಂದು ಮಾತು ಕೂಡ ಶಾಸ್ತ್ರದಲ್ಲಿ ಕಾಣಸಿಗತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ನಾನು ಹೇಳಿದೆ ಸ್ಕಿನ್ ಅಲರ್ಜಿ ಇತ್ಯಾದಿಗಳು ಉಂಟಾಗತ್ತೆ ಅಂತ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡುವಂಥದ್ದು ತುಂಬಾ ವಿಶೇಷ ಫಲವನ್ನು ತಂದುಕೊಡುತ್ತೆ. ರಾಹುಕೇತು ಪೂಜೆಯನ್ನು ಕಾಳಹಸ್ತಿಯಲ್ಲಿ ಮಾಡಿಸುವಂಥದ್ದಾಗಿರ್ಬೋದು, ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಹೇಳುವಂಥದ್ದು, ಅಥವಾ ಪ್ರತಿ ತಿಂಗಳಿಗೊಮ್ಮೆ ಕಡಲೆಕಾಳನ್ನು ದಾನವನ್ನು ಮಾಡುವಂಥದ್ದು ತುಂಬಾ ಉತ್ತಮ ಫಲವನ್ನು ತಂದುಕೊಡುತ್ತೆ. ನೀವು ನಂಬಿರುವಂತಹ ಗುರು ಪರಂಪರೆ, ಗುರುಗಳು ಅಂತ ಯಾರಿದ್ದಾರೆ ಅವರ ಒಂದು ಸನ್ನಿಧಾನದಲ್ಲಿ ಅವರ ಆಶೀರ್ವಾದವನ್ನು ತಗೊಳ್ಳುವಂಥದ್ದು. ಪ್ರತಿ ಈಶ್ವರನ ದೇವಸ್ಥಾನದಲ್ಲಿ ದಕ್ಷಿಣಾಮೂರ್ತಿ ಅನ್ನುವಂತಹ ಒಂದು ದೇವರು, ಈಶ್ವರನ ಒಂದು ಗುರುವಿನ ರೂಪ ಅನ್ನುವಂಥದ್ದು ನಮಗೆ ಕಾಣಸಿಗತ್ತೆ. ಅಲ್ಲಿ ಪ್ರತಿ ಗುರುವಾರದಂದು ಪೂಜೆಯನ್ನು ಮಾಡಿಸುವಂಥದ್ದು ಅಥವಾ ಕಡಲೆಕಾಳನ್ನು ಹಾರವನ್ನು ಸಮರ್ಪಣೆ ಮಾಡುವಂಥದ್ದು ಉತ್ತಮ ಫಲವನ್ನು ತಂದುಕೊಡುತ್ತೆ. ಗಣಪತಿಯನ್ನ, ಸುಬ್ರಹ್ಮಣ್ಯ ಸ್ವಾಮಿಯನ್ನ ಮತ್ತೆ ಗುರುಗಳನ್ನ, ಗುರುವಾಗಿ ದಕ್ಷಿಣಾಮೂರ್ತಿಯನ್ನ ಅಥವಾ ನೀವು ನಂಬಿರುವಂತಹ ಗುರುಗಳನ್ನ ಆರಾಧನೆಯನ್ನು ಮಾಡುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಉತ್ತಮ ಫಲವನ್ನ ತಂದು ಕೊಡುತ್ತೆ ಅಂತ ನಾವು ತಿಳ್ಕೋಬಹುದಾಗಿದೆ. ಒಟ್ಟಾರೆ ಕರ್ಕಾಟಕ ರಾಶಿಯವರು ಸಮಸ್ಯೆ ಇದೆ ಅಂತ ಹೇಳಿ ತುಂಬಾ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಸಮಸ್ಯೆಗೆ ಭಗವಂತ ಒಳ್ಳೆ ಮಾರ್ಗದರ್ಶನವನ್ನು ಕೂಡ ಕೊಟ್ಟಿದ್ದಾನೆ ಅಂತ ಭಾವಿಸ್ತಾ, ಇರುವಂತಹ ಏನು ಮಾರ್ಗದರ್ಶನದಲ್ಲಿ ದೇವತಾರಾಧನೆ ಮತ್ತೆ ಪೂರ್ವಜನ್ಮದ ಸುಕೃತ, ಗುರುಗಳ ಹಿರಿಯರ ಆಶೀರ್ವಾದ ಅನ್ನುವಂಥದ್ದಿತ್ತು ಅಂತಂದ್ರೆ ಇಷ್ಟಾಗಿ ಸಮಸ್ಯೆಗಳು ಅನ್ನುವಂಥದ್ದು ತಮ್ಮನ್ನ ಕಾಡಲ್ಲ ಅಂತ ಹೇಳ್ತಾ, ಎಲ್ಲ ನಾವು ಜಾತಕದಲ್ಲಿ ಆಗುವಂತಹ ಶುಭಾಶುಭ ಫಲಗಳನ್ನ ಹೇಳುವಂಥದ್ದು ಬರೀ ಗೋಚಾರದ ಮೇಲೆ. ಇದರ ಜೊತೆಗೆ ಒಬ್ಬ ವ್ಯಕ್ತಿಯ ಪ್ರಾರಬ್ಧ ಅನ್ನುವಂಥದ್ದು, ಒಬ್ಬ ವ್ಯಕ್ತಿಯ ದಶಾಭುಕ್ತಿ ಅನ್ನುವಂಥದ್ದು ನಮಗೆ ಇದ್ದೇ ಇರುತ್ತೆ. ಅದರ ಜೊತೆಗೆ ದೈವಾನುಗ್ರಹ ಅನ್ನುವಂಥದ್ದು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಸನಾತನ ಧರ್ಮ, ನಮ್ಮ ಶಾಸ್ತ್ರ ಎಲ್ಲವೂ ಕೂಡ ನಿಂತಿರುವಂಥದ್ದು ಕರ್ಮ ಸಿದ್ಧಾಂತದ ಮೇಲೆ. ನಾವು ಒಳ್ಳೆ ಕೆಲಸವನ್ನ ಮಾಡಿದ್ರೆ ನಮಗೆ ಒಳ್ಳೆಯದು ಪ್ರಾಪ್ತವಾಗತ್ತೆ ಅಂತ ಅದನ್ನ ನಾವು ಮಾನ್ಯವಾಗಿ, ಅದನ್ನ ನಾವು ಮಾನದಂಡವಾಗಿ ಇಟ್ಕೊಂಡಂತಹ ನಾವುಗಳೆಲ್ಲರೂ ಕೂಡ ಗ್ರಹಗತಿಗಳ ಒಂದು ಅಧ್ಯಯನವನ್ನ ಮಾಡಿ ನಮ್ಮ ಜೀವನ ಹೇಗಾಗತ್ತೆ ಅಂತ ತಿಳ್ಕೋಬಹುದು. ಅದರ ಜೊತೆಗೆ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೋದು. ಇದರ ಜೊತೆಗೆ ನನಗೆ ಸಮಸ್ಯೆ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಯಿತು ಅಂತಾದರೆ ದೇವರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ನಾವು ತುಂಬಾ ಹತ್ರ ಆಗ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹೇಗೆ ಅಂದ್ರೆ, ನಮ್ಗೆ ಯಾರೋ ನಿನಗೆ ಮುಂದೆ ಕಷ್ಟ ಬರುತ್ತೆ ಅಂತ ಹೇಳಿದಾಗ ನಾವು ಆ ಕಷ್ಟಕ್ಕೆ ನಾವು ನಮ್ಮನ್ನ ನಾವು ಒಗ್ಗಿಸ್ಕೋಬೋದು, ರೆಡಿ ಆಗ್ಬೋದು. ಅದರ ಜೊತೆಗೆ ಆ ಕಷ್ಟವನ್ನು ಎದುರಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯವನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡ್ಬೋದು. ಆ ಉದ್ದೇಶದಿಂದ ಈ ಎಲ್ಲ ಗ್ರಹಗಳ ಅಧ್ಯಯನ, ಗ್ರಹಗಳಿಂದ ನಮ್ಗೆ ಯಾವ್ಯಾವ ಫಲಗಳು ಉಂಟಾಗತ್ತೆ ಅಂತ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಿ, ಒಳ್ಳೆ ಕರ್ಮವನ್ನು ಮಾಡಿದ್ರೆ ಒಳ್ಳೆ ಫಲಗಳು ಬರುತ್ತೆ ಅನ್ನುವಂಥದ್ದು ಶತಸಿದ್ಧವಾಗಿರುವಂಥದ್ದು. ಗ್ರಹಗಳು ಅನುಕೂಲರಾಗಿದ್ರು ಪ್ರತಿಕೂಲರಾಗಿದ್ರು ನಮ್ಮ ಒಳ್ಳೆಯ ಕ್ರಿಯೆ, ನಾವು ಮಾಡಿರುವಂಥ ಪುಣ್ಯಶೇಷದ ಬಲ ಇತ್ತು ಅಂತಂದ್ರೆ ಖಂಡಿತ ನಮಗೆ ಒಳ್ಳೇದಾಗತ್ತೆ ಅಂತ ತಿಳಿಸ್ಕೊಡ್ತಾ ಒಳ್ಳೇದಾಗ್ಲಿ. ನಮಸ್ಕಾರ.